ಈಶ್ವರ ಅ ಆ ಇ, ಅ ಆ ತ.
Hello, welcome back to the channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿದ್ದೀರ ಅನ್ಕೊಂತ ಈ ಕಡೆ ನಾನು ಆರಾಮಿದ್ದೀನಿ. ಆಲ್ರೆಡಿ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಯಾವ ವಿಡಿಯೋ ಅಂತ ಹೇಳಿ, ಊರಿಗೆ ಹೋಗುವಂಥದ್ದು. ಬಟ್ ಇವಾಗ ನಾನು ಆಲ್ರೆಡಿ ಊರಿಗೆ ಬಂದಾಗೈತಿ, ನನ್ನ ಗಂಡನ ಮನ್ಯಾಗ ಅದೀನಿ. ಸೊ ಫಸ್ಟ್ ನಾವು ದೊಡ್ಡಮ್ಮ ಮನೆಗೆ ಹೋಗಿದ್ವಿ, ಆಮೇಲೆ ನೆಕ್ಸ್ಟ್ ನಾವು ಇಲ್ಲಿಗೆ ಬಂದ್ವಿ. ಇವಾಗ ಯಾಕೆ ಊರಿಗೆ ಹೋದ್ರಿ ಅಂತ ಹೇಳಿ ನಿಮ್ಗೆ ಕ್ವಶನ್ಸ್ ಎಲ್ಲ ಬರ್ಬೋದು. ಈಗ ಯಾವುದು ಗೌರಿ ಹುಣ್ಣಿಮೆ ಅಂತ ಐತಿ, ಆರತಿ ಎಲ್ಲ ಬೆಳಗುದು, ಆ ರೀಸನಿಗೆ ಹೋದ್ರ ಏನು ಅಂತ ಹೇಳಿ. ಬಟ್ ಆ ರೀಸನ್ಗಲ್ಲ, ನಂಗೆ ಗೊತ್ತೇ ಇಲ್ಲ ಅದು ಐತೆ ಅಂತಂದು. ನಾವು ಬಂದಿದ್ದ ರೀಸನ್ ನಮ್ಮ ಅತ್ತಿಗೆ ಹುಷಾರಿದ್ದಿಲ್ಲ, ಅವ್ರಿಗೆ 4 ಸ್ಟಿಚ್ ಬಿದ್ದಿದ್ವಿ ಇಲ್ಲಿ ಫೇಸ್ ಅಂತೆಲ್ಲ. ಗೊತ್ತಿಲ್ಲ ಏನು ದೃಷ್ಟಿನ ಏನಾಗಿದೆ ಅಂತ ಗೊತ್ತಿಲ್ಲ. ಮೇಜರ್ ಇನ್ಸಿಡೆಂಟ್ಗಳೆಲ್ಲ ನಡೆಯಕತ್ತಾವ. ಫಸ್ಟ್ ನಮ್ಮ ಭಾವನಿಗೆ ಇದಾಯ್ತು, ನೆಕ್ಸ್ಟ್ ಇವಾಗ ಅತ್ತೆಗೆ, ನೆಕ್ಸ್ಟ್ ಯಾರಿಗೂ ಆಗೋದು ಬೇಡ. ಸೊ ಏನಂತ ಗೊತ್ತಿಲ್ಲ, ಬಟ್ ಅದಕ್ಕೆ ಮಾತಾಡ್ಸಕ್ಕಂತ ಬಂದಿದ್ವಿ. ನಮ್ಮಮ್ಮ ಬಂದು ಮಾತಾಡ್ಸಿ ನಿನ್ನೆನೆ ಹೋಗಿದ್ದಾರೆ, ಬಟ್ ನಾನೊಂದು 4 ಡೇಸ್ ಇರೋಣ ಅಂತೇಳಿ ಇದ್ದೀನಿ ಅಷ್ಟೇ. ಇವಾಗ ಪೂರ್ತಿ ವಿಡಿಯೋ ನೋಡ್ಕೊಂಡು ಬನ್ನಿ. ಇದರಲ್ಲಿ ನಾನು ಗೌರಿ ಹುಣ್ಣಿಮೆದು ಅದ್ರದ್ದೆಲ್ಲ ತೋರಿಸಿ, ನಾನು ಫುಲ್ ತೋರ್ಸೋಕ್ಕಂತೂ ಆಗಿಲ್ಲ, ಸೊ ಸ್ವಲ್ಪ ಸ್ವಲ್ಪ ತೋರಿಸಿ ನಾನು. ಹಂಗೆ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ರು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವಾಗ ನಾನು ಇನ್ನೊಂದೇನೋ ತೋರಿಸ್ಬೇಕು ನಿಮ್ಗೆ. ನನ್ನ ಹಸ್ಬೆಂಡ್ ನನಗೆ ಕೊಟ್ಟ ಗಿಫ್ಟ್ ಆವತ್ತು ತೋರಿಸಿದ್ದೆ, ಒಂದನ್ನು ತೋರಿಸಿದ್ದಿಲ್ಲ. ಸೊ ಇವಾಗ ತೋರಿಸ್ತೀನಿ ಅದನ್ನ. ಇದು ಗಿಫ್ಟ್ ಕೊಟ್ಟಿದ್ರು ಅವರು. ಆಗಲೇ ಹೇಳ್ದಂಗೆ ಫಸ್ಟ್ ನಾವು ದೊಡ್ಡವ್ರ ಮನೆಗೆ ಹೋಗಿದ್ವಿ ಗೋಗೇರಿಗೆ. ಅಲ್ಲೇ ನಾವು ಇಲ್ಲಿದ್ದ ಕರ್ಚಿಕಾಯಿ ಮಾಡ್ಕೊಂಡು ಹೋಗಿದ್ವಿ ಒಂದು ಡಬ್ಬಿ, ಬಟ್ ಚಪಾತಿ ಇಲ್ಲಿದ್ದ ಮಾಡ್ಕೊಂಡು ಹೋಗಿ ಸರಿ ಆಗೋಲ್ಲಲ್ಲ. ಸೊ ಅಲ್ಲಿ ಹೋಗಿ ಚಪಾತಿ ಮಾಡಿಕೊಂಡು ಎಲ್ಲ ಬುತ್ತಿ ಮಾಡಿಕೊಂಡು ಮತ್ತೆ ವಾಪಸ್ ದೊಡ್ಡವನ ಜೊತೆ ನಾವು ನಮ್ಮ ಮನೆಗೆ ಹೋದ್ವಿ. ಸೊ ಇಲ್ಲೇ ನನ್ನ ಮಗಳು ABCD ಮತ್ತೆ ಅದೆಲ್ಲ ಹೇಳಕತ್ತಾಳ.
Ishwara ಅ ಆ ಇ, ಅ ಆ ಟ ರು ಋಷಿ ರು ಎ ಎಲೆ ಎ ಐನಿ I ಐದು ವ ಒಂಟೆ ವ
ಫೈನಲಿ ನಮ್ಮ ಅತ್ತೆ ಮನೆಗೆ ಬಂದು ಅವರೆಲ್ಲ ಮಾತಾಡ್ಸ್ಕೊಂಡು ಹೋದ್ರು. ಇವಾಗ ನೆಕ್ಸ್ಟ್ ನಾನು ಸೊಸೆಯಂದರಿಗೆ ಯಾವತ್ತೂ ಫ್ರೀ ಟೈಮ್ ಅನ್ನೋದಿರಲ್ಲ. ಸೊ ಎಂದಿನಂತೆ ಹಾಜರಾದೆ ನನ್ನ ಡ್ಯೂಟಿಗೆ. ಇದನ್ನ ಮಿಕ್ಸಿ ಇತ್ತು, ಬಟ್ ಆದ್ರೂ ಮಿಕ್ಸಿ ಯಾಕೆ ಬೇಡ, ಇದ್ರಾಗ ಇದು ಮಾಡು ಅಂತ ಹೇಳಿದ್ರು. ಫಸ್ಟ್ ಟೈಮ್ ನಾನು ಮಾಡಿದ್ದು. ಅದನ್ನ ಮಾಡಿ ನೆಕ್ಸ್ಟ್ ಅಕ್ಕ ಬಂದ್ರು. ಅಕ್ಕ ಬಂದ್ಮೇಲೆ ಇಬ್ರು ಸೇರಿ ಕಡುಬು ಮಾಡಿದ್ವಿ. ಯಾಕಂದ್ರೆ ಎಡಿ ಹಿಡಿಯಕ್ಕಿತ್ತು, ಅದಕ್ಕೋಸ್ಕರ. ನೆಕ್ಸ್ಟ್ ಸಂಜೆಗೆ ಕಾರ್ತಿಕ್ ಇತ್ತು, ಆರತಿ ಎಲ್ಲ ಬೆಳಗಾಕಿತ್ತು, ಅದಕ್ಕೆ ರೆಡಿ ಆದೆ ನಾನು. ಆಮೇಲೆ ನಮ್ಮ ಅಕ್ಕನ ಕೇಳಾಕತ್ತಿದ್ರಲ್ಲ ನೋಡ್ರಿ, ಇಲ್ಲ ನಮ್ಮ ಅಕ್ಕನ ಅದಾರ ಈ ಸತಿ. ಸೊ ಮತ್ತೆಲ್ಲರೂ ಉಸುರು ಕೂಡೋಗಿ ಆರತಿ ಬೆಳಗಕ್ಕೆ ಹೋಗಿದ್ವಿ. ಬಟ್ ನಮ್ದು ಜಾಸ್ತಿ ವೀಡಿಯೋಸ್ ಇಲ್ಲ, ಯಾಕಂದ್ರೆ ವಿಡಿಯೋ ತೆಗಿಯೋರು ಯಾರು ಇದ್ದಿಲ್ಲ. ನಾನು ಕೆಲಸ ಮಾಡ್ಕೊಂತ ಇದು ಮಾಡೋದು ನನಗೆ ಭಾಳ ಕಷ್ಟ ಆಗಿತ್ತು. ಇಲ್ಲೇ ನಮ್ಮ ಅತ್ತಿ ಆರತಿ ಎಲ್ಲ ಜೋಡಿಸಿ ಇದು ಮಾಡಕತ್ತಿದ್ರು. ಆಮೇಲೆ ಹೋದ್ವಿ. ಆರತಿ ಆರತಿ ಅಂತ ಅನ್ನಕತ್ತೀನಿ, ಒಬ್ಬೊಬ್ರಿಗೆ ಅರ್ಥ ಆಗಕ್ಕಿಲ್ಲ ಆರತಿ ಅಂತಂದ್ರೆ ಏನು ಅಂತಂದ. ಆರತಿ ಅಂದ್ರೆ ನಾನು ಅವತ್ತೊಂದು ವಿಡಿಯೋ ಹಾಕಿದ್ದೆ, ನಂಗ ಆರತಿ ಕೊಡಕ್ ಬರ್ತಾರ ಹಸ್ಬೆಂಡ್ ಮನೆಯವರ ಅಂತಂದ. ಅವಾಗಿನ್ನು ಮದುವೆ ಆಗಿದ್ರ ಫಿಕ್ಸ್ ಆಗಿತ್ತು. ಸಕ್ಕರೆ ಗೊಂಬಿ ಅಂತ ಹೇಳಿ ವಿಡಿಯೋ ಹಾಕಿದೆ. ಸೊ ಅದನ್ನ ಇವತ್ತು ಸೆಲೆಬ್ರೇಟ್ ಮಾಡಿದ್ದು. ಆರತಿ ಎಲ್ಲ ಇಟ್ಕೊಂಡು ಪೂಜೆ ಎಲ್ಲ ಅಂದ್ರ ಬೆಳಗ್ತಾರ ದೇವರಿಗೆಲ್ಲ. ಸೊ ಅದ ಇತ್ತು. ಅಂಡ್ ಈ ವಿಡಿಯೋದಾಗ ಎಲ್ಲ ಮಿಕ್ಸ್ ಐತಿ, ಒಂದ್ 2-3 ದಿನದ ಮಿಕ್ಸ್ ವಿಡಿಯೋ ಐತಿ. ಸೊ ಅಡ್ಜಸ್ಟ್ ಮಾಡ್ಕೊಡಿ ಸ್ವಲ್ಪ, ಯಾಕಂದ್ರೆ ಫುಲ್ ಎಲ್ಲ ವಿಡಿಯೋ ಒಂದ್ರಲ್ಲೇ ಇದ್ ಮಾಡಕ ಆಗ್ಲಿಲ್ಲ ನಂಗ. ಹಂಗಾಗಿ ಎಲ್ಲ ಒಂದ್ ಚೂರ್ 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 ವಿಡಿಯೋ ಮಿಕ್ಸ್ ಮಾಡಿ ಹಾಕಿನಿ. ಇದು ಒಂದು ನನ್ನ ಹಸ್ಬೆಂಡಿಗೆ ಪ್ರ್ಯಾಂಕ್ ಮಾಡೋಣ ಅಂತ ಹೇಳಿ ಮಾಡಿದ ವಿಡಿಯೋ. ಪ್ಲಾಸ್ಟಿಕ್ ಹಾವಿತ್ತು, ಸೊ ಇದ್ರಾಗ ಪ್ರ್ಯಾಂಕ್ ಮಾಡಕ್ ಹೊಂಟಿನ್ ನಾನು. ಬರ್ರಿ ಇವಾಗ ಹೋಗುನು. ಫಸ್ಟ್ ನಾನು ನನ್ನ ತಮ್ಮಗ್ ಮಾಡಿದೆ. ಅವ ಊಟ ಮಾಡಕತ್ತಿದ್ದ, ಅವ ಹೆದರ್ಲಿಲ್ಲ ಮಾತ್ರ, ಜಸ್ಟ್ ನೋಡಿದ ಅಷ್ಟ.
कौन है ये लोग? कहां से आते हैं ये?
ಹೆದರ್ಲಿಲ್ಲ ಅವ. ಇವಾಗ ಬರ್ರಿ ನಮ್ಮ ಹಸ್ಬೆಂಡಿಗೆ ಪ್ರ್ಯಾಂಕ್ ಮಾಡೋಣ. ಮುಕ್ಕೊಂಡಿದ್ದೆ ಗಟ್ಟಿ ನಿದ್ದೆ ಮಾಡ್ಕೊಂತ. ಶ್ರಾವ್ಯ ಅದಳ, ನನ್ನ ಹಸ್ಬೆಂಡ್ ಅಕ್ಕನ ಮಗಳ. ಸೊ ಅವ್ರು ಮುಕ್ಕೊಂಡಿದ್ರು, ನೋಡೋಣ ರಿಯಾಕ್ಷನ್ ಹೆಂಗಿತ್ತಂತ ನೋಡ್ರಿಲ್ಲ. ಇಷ್ಟೇ ರಿಯಾಕ್ಷನ್ ಇತ್ತು. ಪ್ರ್ಯಾಂಕ್ ಗಾನ್ ರಾಂಗ್ ಆಯ್ತು, ಇದು ಫನ್ನಿ ಆಗಿರ್ಲಿಲ್ಲ. ನೆಕ್ಸ್ಟ್ ಪ್ರ್ಯಾಂಕ್ ಎಲ್ಲ ಆದ್ಮೇಲೆ ಎದ್ಮ್ಯಾಗ ನಾವು ಗಡಕ್ ಹೋಗಕ್ಕಿತ್ತು, ನಮ್ಗೆ ಐಟಮ್ ಎಲ್ಲ ತರಕಿತ್ತು. ಸೊ ಅಲ್ಲಿ ಹೋಗಿದ್ವಿ. ನೆಕ್ಸ್ಟ್ ನಾವು ಯಾವಾಗ್ಲೂ ಮೊದ್ಲನ ಮದ್ವೆ ಫಿಕ್ಸ್ ಆಗೋಕಿನ ಮೊದ್ಲನ ಒಂದು ಹೋಟೆಲಿಗೆ ಹೋಗ್ತಿದ್ವಿ, ಪುನೀತ್ ಹೋಟೆಲ್ ಅಂತಂದು. ಸೊ ಅಲ್ಲಿಗೆ ಹೋಗಿದ್ವಿ ನಾವು. ತುಂಬಾ ಲೇಟಲ್ಲಿ ಆರ್ಡರ್ಸ್ ಎಲ್ಲ ಕೊಡೋದು, ಬಟ್ ಆದ್ರೂ ಅಲ್ಲಿಗೆ ಹೋಗ್ತೀವಿ. ಸ್ವಲ್ಪ ಉಡುಪಿ ಸ್ಟೈಲ್ ಟೇಸ್ಟ್ ಕೊಡ್ತಲ್ಲೇ ಅಂತ ಅನ್ನೋ ರೀಸನ್ಗೆ ಅಲ್ಲಿ ಹೋಗೋದು.
ನೋಡಿದ್ರು ಫೋನು.
ಇಲ್ಲಿ
ಎಂಗೇಜ್ಮೆಂಟ್ ಅಂತೆ. ಅವರಿಗೆ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್. ನಾವಿವಾಗ ಎಲ್ಲಿ ಬಂದೀವಿ ಅಂದರೆ ನಿಮ್ಗೆ ಗೊತ್ತಾಗಿರುತ್ತಾ I think ಹೋಟೆಲಿಗೆ. ಈ ವ್ಲಾಗಲ್ಲಿ ಎಲ್ಲ ಮಿಕ್ಸ್ ಆಗಿದೆ.
ಕಸ್ಟಮರ್.
ಎಂದು ಬರ್ತಾರೆ ಕತ್ತೆಗಳು ಅಂತ ಇರಲಿ, ತಿನ್ನಬೇಕು ಲೈಫಲ್ಲಿ, ಅಲ್ಲಿ ಚೆನ್ನಾಗಿರ್ಬೇಕು. ಅವ್ರ ಫಂಕ್ಷನಿಗೆ ಹೋಗಿ ನನ್ನ ಈ ವ್ಲಾಗ್ನಾಗ ಎಲ್ಲ ಮಿಕ್ಸ್ ಅದಾವು.
ಫೈನಲಿ ಒಂದು ಅರ್ಧ ಗಂಟೆ ವೇಟ್ ಮಾಡಿದ್ಮ್ಯಾಗ ಬಂತು ನಮ್ಮ ಆರ್ಡರ್. ಇದನ್ನ ಗೋಬಿ ಮಂಚೂರಿ ಆರ್ಡರ್ ಮಾಡಿದ್ವಿ. ಇಲ್ಲಿ ಈಗ ಒಂದು ಕಾಮಿಡಿ ಐತಿ ನೋಡ್ರಿ.
ಇಲ್ಲಿ ನೋಡಿ ಗೈಸ್, ಎರಡು ಸ್ಟ್ರಾ ಇಟ್ಟವ್ರೆ. ಅಂದರೆ ಒಂದು ಜ್ಯೂಸಲ್ಲಿ ಇಬ್ಬರು ಕುಡಿಯೋದು ಅಂದ್ಕೊಂಡು. ನಾವು ನಾವು ಲವ್ ಮಾಡ್ತಿದ್ದ ಟೈಮಲ್ಲಿ ಸಮೇತ ಈ ಥರ ಮಾಡಿಲ್ಲ, ಇವಾಗೂ ಮಾಡಿಲ್ಲ. ಆದರೂ ಅವರಿಗೆ ಏಯ್ ಬಂದ್ ಮಾಡಿ ನಿನ್ನ ಈರುಳ್ಳಿ. ಇವರು ನಾವಿಬ್ಬರು ಕಪಲ್ಸ್ ಹೌದು, ಲವರ್ಸ್ ಅಂದ್ಕೊಂಡಾರೇನು ಅವರಿಗೆ ನನ್ನ ತಾಳಿ ಮತ್ತು ಕಾಲುಂಗುರ ಕಾಣಲಿಲ್ಲೇನ? ಸೊ ಪಾಪ ಅವರ ಟೈಮನ್ನು ಇದು ಮಾಡಲಿ ಅಂತೇಳಿ ಸ್ಟ್ರಾ ಇಟ್ಟು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಅವರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಇಲ್ಲಿ ಹೈಯೆಸ್ಟ್ ಅದು ಸಹ ಈ ಥರ ಚೇಂಬರಲ್ಲಿ ಲವರ್ಸ್ ಜಾಸ್ತಿ ಕೂತ್ಕೊಳ್ತಾರೆ.
ಎಸ್, ಇಷ್ಟಿತ್ತು ಈ vlog. Thank you for watching. Bye. ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.